ನಮಸ್ಕಾರ. ಮೊನ್ನೆ ಅಕ್ಬರನ ಕಾಲದಲ್ಲಿ ಆದಂತಹ ಒಂದು jauhar ಬಗ್ಗೆ ಹೇಳಿದೆ. ನಮ್ಮಲ್ಲೊಂದು ಭಾವನೆಗಳಿರ್ತವೆ, ಅದರಂತೆ ಸಿನಿಮಾದಲ್ಲಿ ಏನು ನಡೆಯುತ್ತೋ ಅದು ನಮ್ಮ ಭಾವನೆಗಳಿಗೆ ಸ್ಪಂದನೆ ಕೊಡುತ್ತೆ. ಹಾಗಾಗಿ ಅದು ಸತ್ಯ ಅಂತ ಅನಿಸ್ಬಿಡುತ್ತೆ. ಆದರೆ ಸಿನಿಮಾ ಬೇರೆ, ವಾಸ್ತವ ಬೇರೆ. ಇತಿಹಾಸದಲ್ಲಿ ಅಕ್ಬರನ ಕಾಲದಲ್ಲಿ ಆದಂತಹ jauharಗೆ ಸತ್ಯವಾದಂತಹ ಅಥವಾ ನಿಖರವಾದಂತಹ ಇತಿಹಾಸವಿದೆ. ಅದೇ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಾದಂತಹ jauhar, ಅದು ಒಂದು ಸಿನಿಮಾ ಕತೆಗೆ ಮಾಡಿಕೊಂಡಂತಹ ಒಂದು ಕಾವ್ಯದ ವಸ್ತು. ಅದನ್ನು gorabadal ಅಂತ ಕರೀತಾರೆ. ನರೇಂದ್ರ ಮಿಶ್ರರ ಪದ್ಮಿನಿ gorabadal ಅನ್ನುವಂತಹ ರಸವತ್ತಾದಂತಹ ವೀರರಸದ ಗೋರಾ ಸಿಂಗ್ ಮತ್ತು ಬಾದಲ್ ಸಿಂಗ್ ಅನ್ನುವಂತಹ ಇಬ್ಬರು ಚಿಕ್ಕಪ್ಪ ಮತ್ತು ಮಗರ ಹೋರಾಟದ ವಿವರಣೆ ಇರುವಂತಹ ಒಂದು ಕಥಾನಕ ಅದು. ಅದನ್ನು ಮುಂದಕ್ಕೆ ನಾನು ಹೇಳ್ತೇನೆ. ವಾಸ್ತವಕ್ಕೆ ಬರೋಣ. ಸಿಂಹಳದ ರಾಜ ಗಂಧರ್ವಸೇನಿಗೆ ಪದ್ಮಿನಿ ಅಥವಾ padmavati ಅನ್ನುವಂತಹ ಮಗಳಿದ್ಲು. ಹೀಗೆ ಅತಿಶಯವಾದ ಸೌಂದರ್ಯವನ್ನು ಹೊಂದಿದ್ಲು. ಆಕೆಯ ಸೌಂದರ್ಯದ ವರ್ಣನೆ ಪ್ರಪಂಚದ ಎಲ್ಲ ಕಡೆ ಪ್ರಚಾರದಲ್ಲಿತ್ತು. ಈಕೆಯ ಹತ್ತಿರ ಹಿರಾಮಣಿ ಅನ್ನುವಂಥ ಒಂದು ಮಾತನಾಡುವ ಗಿಳಿ ಇತ್ತಂತೆ. ಅದು ಹೇಗೋ ಒಮ್ಮೆ ಬೇಟೆಗಾರನೊಬ್ಬನ ಬಲೆಗೆ ಬಿತ್ತು. ಬಲೆಗೆ ಬಿದ್ದ ಗಿಳಿಯನ್ನ ಹೇಗೋ ಮೇವಾಡದ ರಾಜ ರತ್ನಸಿಂಹನ್ ಅನ್ನುವಂತಹ ರಾಜನ ಬಳಿ ಬಂದು ಸೇರುತ್ತೆ. ರಾವಲ್ ಶಾಖೆಯ ಗುಹಿಲ ವಂಶದ ಚಿತ್ರಕೂಟವನ್ನು ಆಳಿದಂತಹ ದೊರೆ ರತ್ನಸಿಂಹ ಗಿಳಿಯ ಬಾಯಿಯಿಂದ ಕೇಳಿದಂತಹ ಈ ವರ್ಣನೆಯನ್ನು ಸ್ವತಃ ನೋಡಬೇಕು ಅನ್ನುವಂತಹ ಬಯಕೆ ಹುಟ್ಟುತ್ತೆ. ಅದಾಗಲೇ ಅವನಿಗೆ ನಾಗಮತಿ ಅನ್ನುವಂತಹ ಒಬ್ಬಳು ಮಡದಿಯೂ ಇದ್ಲು. ಆದರೂ ತನ್ನ 16,000 ಜನ ಸೈನಿಕರನ್ನು ಸೇರಿಸಿಕೊಂಡು ಮಾರುವೇಷದಲ್ಲಿ ಆತ ಸಮುದ್ರವನ್ನು ದಾಟಿ ಸಿಂಹಳವನ್ನು ಪ್ರವೇಶಿಸ್ತಾನೆ. ಸಿಂಹಳಕ್ಕೆ ಹೋದ ಈತ ಬಹಳ ದಿನ ಕಾಯ್ತಾನೆ padmavatiಗಾಗಿ. ಸಿಗುವುದಿಲ್ಲ, ಹತಾಶನಾಗ್ತಾನೆ. ಒಂದು ದಿನ ಮಲಗಿದಾಗ ಅವನಿಗೆ ಕನಸಿನಲ್ಲಿ ಶಿವಪಾರ್ವತಿಯರು ಕಾಣಿಸ್ಕೊಳ್ತಾರೆ. ನೀನು ಹತಾಶನಾಗಬೇಡ, ಯುದ್ಧವನ್ನು ಮಾಡಿ padmavatiಯನ್ನು ಪಡೆ ಅಂತ ಕನಸಿನಲ್ಲಿ ಹೇಳುವುದು ತಿಳಿದು ಬರುತ್ತೆ. ಈತ ಯುದ್ಧವನ್ನು ಮಾಡ್ತಾನೆ. ಗಂಧರ್ವಸೇನನ ಜೊತೆ ಯುದ್ಧ ಮಾಡಿದ ಈತ ಗಂಧರ್ವಸೇನನ್ನ ಸೋಲಿಸ್ತಾನೆ. ಗಂಧರ್ವಸೇನಿಗೆ ಬಹಳ ಖುಷಿಯಾಗತ್ತೆ. ಇಂತಹ ಪರಾಕ್ರಮಿಗೆ ನನ್ನ ಮಗಳನ್ನು ಕೊಡುವುದು ನನ್ನ ಸಿಂಹಾಸನಕ್ಕೆ ಗೌರವ ಅಂತ ಭಾವಿಸಿ ಆತನ ಜೊತೆಗೆ ಬಂದಂತಹ 16,000 ಜನ ಸೈನಿಕರಿಗೆ ತನ್ನ ಊರಿನ ಯುವತಿಯರನ್ನು ಮದುವೆ ಮಾಡಿಸಿ ಪದ್ಮಾವತಿಯನ್ನು ಅವರ ಜೊತೆ ಕಳಿಸಿಕೊಡ್ತಾನೆ. ಪದ್ಮಾವತಿ ಮೇವಾಡದ ರಾಜನ ಆಸ್ಥಾನವನ್ನು ಸೇರ್ತಾಳೆ. ಹೀಗೆ ರತ್ನಸಿಂಹನ ಆಸ್ಥಾನಕ್ಕೆ ಬಂದ ಈಕೆ ನಾಗಮತಿಯ ಜೊತೆ ಸಹಬಾಳ್ವೆಯನ್ನು ನಡೆಸ್ತಾಳೆ. ಮೇವಾಡದ ರತ್ನಸಿಂಹನ ಆಸ್ಥಾನದಲ್ಲಿ ರಾಘವ ಚೈತನ್ಯ ಅನ್ನುವಂತಹ ಒಬ್ಬ ಮಂತ್ರವಾದಿ ಇದ್ದರು. ಅದ್ಯಾಕೋ ಈ ಮಂತ್ರವಾದಿ ವಾಮಾಚಾರದಲ್ಲಿ ಪಾಲ್ಗೊಂಡು ರಾಜನ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ರಾಜ ಅವರನ್ನು ಗಡಿಪಾರು ಮಾಡ್ತಾನೆ. ದ್ವೇಷ ಬೆಳೆಯುತ್ತೆ. ರಾಘವ ಚೈತನ್ಯ ನೇರವಾಗಿ ದೆಹಲಿಯ ಸುಲ್ತಾನನ ಬಳಿ ಸೇರ್ಕೊಳ್ತಾನೆ. ದೆಹಲಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿಯ ಜೊತೆ ಮಾತನಾಡ್ತಾ ರತ್ನಸಿಂಹನ ಅರಮನೆಯಲ್ಲಿದ್ದಂತಹ ಪದ್ಮಾವತಿಯ ಸೌಂದರ್ಯವನ್ನು ವರ್ಣಿಸ್ತಾನೆ. ಈಗ ಖಿಲ್ಜಿಗೆ ತಾನು ನೋಡಬೇಕು ಅನ್ನುವಂತಹ ಆಸೆ ಆಗುತ್ತೆ. ಖಿಲ್ಜಿ ಒಂದು ಪತ್ರವನ್ನು ಬರೀತಾನೆ ರತ್ನಸಿಂಹನಿಗೆ. ನಾನು ನಿನ್ನ ಮಡದಿ ಪದ್ಮಾವತಿಯನ್ನು ನೋಡಬೇಕು, ನೀನು ತೋರಿಸ್ಬೇಕು, ನಾನು ಹೊರಟು ಬರ್ತೇನೆ ಅಂತ ಬರೀತಾನೆ. ಈಗ ರತ್ನಸಿಂಹನಿಗೆ ಪೇಚಿಗೆ ಸಿಗ್ತಾನೆ ಅವ. ಆದರೂ ಅವನು ಒಂದು ಉತ್ತರವನ್ನು ಕೊಡ್ತಾನೆ. ಪದ್ಮಾವತಿ ಯಾರನ್ನು ನೇರವಾಗಿ ನೋಡುವುದಿಲ್ಲ, ಆಕೆ ಕನ್ನಡಿಯಲ್ಲಿ ಆಕೆಯನ್ನು ನೀನು ನೋಡಲಿಕ್ಕೆ ಸಾಧ್ಯ ಇದೆ, ಹಾಗಾಗಿ ಕನ್ನಡಿಯಲ್ಲಿ ನೀನು ನೋಡಬಹುದು ಬಂದರೆ ಅಂತ. ಅಲ್ಲಾವುದ್ದೀನ್ ಖಿಲ್ಜಿಗೆ ಖುಷಿಯಾಗತ್ತೆ, ಆಯಿತು ಅಂತ ಬರ್ತಾನೆ. ಬಂದಾಗ ಕನ್ನಡಿಯಲ್ಲಿಯೇ ನೋಡ್ತಾನೆ. ನೋಡಿ ಅವನಿಗೆ ಬೆರಗಾಗತ್ತೆ. ಈಕೆಯನ್ನು ಹೇಗಾದರೂ ಮಾಡಿ ಪಡಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಅಲಾವುದ್ದೀನ್ ಖಿಲ್ಜಿ ತಾನು ದೆಹಲಿಗೆ ಹಿಂದಿರುಗ್ತಾ ಇದ್ದೇನೆ ಅಂತ ಹೇಳಿ ರಾಜನಲ್ಲಿ ಹೇಳ್ತಾನೆ. ರಾಜ ತನ್ನ ಆಸ್ಥಾನದಲ್ಲಿರುವಂತಹ ಮರ್ಯಾದೆಯ ಜೊತೆಗೆ ಅವನನ್ನು ಕೋಟೆಯ ಬಾಗಿಲಿನ ತನಕ ಬಿಡಲಿಕ್ಕೆ ಬರ್ತಾನೆ. ಕೋಟೆಯ ಬಾಗಿಲಿಗೆ ಬಿಡಲಿಕ್ಕೆ ಬಂದಾಗ ಈ ಅಲಾವುದ್ದೀನ್ ಖಿಲ್ಜಿಯ ಜೊತೆ ಹೋದಂತಹ ಅವನ ರಕ್ಷಕರು ಈ ರಾಜ ರತ್ನಸಿಂಹನನ್ನು ಹಿಡಿದುಕೊಳ್ತಾರೆ. ಹಿಡಿದುಕೊಂಡು ಅವನನ್ನು ಕೈದಿಯನ್ನಾಗಿ ಮಾಡಿಕೊಂಡು ಅವನನ್ನು ದೆಹಲಿಯ ಸುಲ್ತಾನನ ಅರಮನೆಗೆ ಕರ್ಕೊಂಡು ಬರ್ತಾರೆ, ಸೆರೆಮನೆಯಲ್ಲಿ ಹಾಕ್ತಾರೆ.
allahuddinkhilji ಒಂದು ಪತ್ರವನ್ನು ಬರೀತಾನೆ. ಇನ್ನು 10 ದಿವಸದೊಳಗೆ padmavati ನನ್ನ ವಶ ಆಗದಿದ್ದರೆ ಅವನ ರುಂಡವನ್ನು ಕಡಿದು ಕಳಿಸ್ತೇನೆ ಅಂತ. padmavati ಬಹಳ ಯೋಚಿಸ್ತಾಳೆ. ಹಾಗೆ ಆಕೆ ಒಂದು ಪತ್ರವನ್ನು ಬರೀತಾಳೆ. ನನ್ನ ಜೊತೆ 700 ಜನ ಸಖಿಯರು ಬರ್ತಾರೆ, ಆದರೆ ನಮಗೆ ನಿಮ್ಮ ಸೈನಿಕರ ರಕ್ಷಣೆ ನಮಗೆ ಅವಶ್ಯಕತೆ ಇಲ್ಲ, ಅವರು ಬರಬಾರ್ದು, ಅವರ ಯಾವ ಉಪಸ್ಥಿತಿ ಇರಬಾರ್ದು, ನಾನು ಬರ್ತೇನೆ, ಬಂದು ನಾನು ನನ್ನ ರತ್ನಸಿಂಹನನ್ನು ಮಾತನಾಡಿ ಆಮೇಲೆ ನಿನ್ನ ವಶಕ್ಕೆ ಬರ್ತೇನೆ ಅಂತ ಹೇಳಿ ಕಳಿಸ್ತಾಳೆ. 700 ಮೇನೆಗಳು ತಯಾರಾಗ್ತವೆ. ಅದರಲ್ಲಿ ಪ್ರತಿಯೊಂದರಲ್ಲೂ ಒಬ್ಬೊಬ್ಬ ಸೈನಿಕ ಕುಳಿತುಕೊಳ್ತಾನೆ. ಮಾರುವೇಷದಲ್ಲಿ ಒಬ್ಬೊಬ್ಬ ಸೈನಿಕ ಕುಳಿತುಕೊಂಡಿರ್ತಾನೆ. 4 ಜನ ಹೊರುವವರು, ಮತ್ತೆ ಒಳಗಡೆ ಒಬ್ಬೊಬ್ಬ, ಹೀಗೆ ಒಂದು 3,500 ಜನ ಸೈನಿಕರು ನೇರವಾಗಿ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ಹೋಗಿ ಆ ರಾಜನ ರತ್ನಸಿಂಹನ ಬಂಧನದಿಂದ ಅವನನ್ನು ಬಿಡಿಸ್ತಾರೆ. ಅವನನ್ನು ಸುರಕ್ಷಿತವಾಗಿ ಮೇವಾಡಕ್ಕೆ ಕರೆದುಕೊಂಡು ಬರ್ತಾರೆ. ಈ ಸೈನ್ಯ ಹೋಗಿದ್ದು ಗೋರಾ ಬಾದಲ್ ಅನ್ನುವಂತಹ ಚಿಕ್ಕಪ್ಪ ಮತ್ತು ಮಗನ ಜೊತೆ, ಅವರ ನೇತೃತ್ವದಲ್ಲಿ ಗೋರಾ ಬಾದಲ್ರು ಬಹಳ ಪರಾಕ್ರಮದಿಂದ ಹೋರಾಟ ಮಾಡ್ತಾರೆ. ಅದನ್ನೇ ಗೋರಾ ಬಾದಲ್ ಈ ನರೇಂದ್ರ ಮಿಶ್ರರು ಕಾವ್ಯ ರೂಪದಲ್ಲಿ ಹೇಳ್ತಾರೆ. ದೋಹರಾತ ಹೂ ಸುನೋ ರಕ್ತ ಸೇ ಲಿಖಿ ಹುಯಿ ಕುರ್ಬಾನಿ, ಅಲ್ಲಿಂದ ಆರಂಭವಾಗುತ್ತೆ ಅದು. ಹೀಗೆ ಪದ್ಮಿನಿಯ ಈ ಕತೆ ಆರಂಭವಾಗುವುದು ಅಲ್ಲಿಂದ. ಹೀಗೆ ಗೋರಾ ಬಾದಲ್ರ ಜೊತೆ ದೊಡ್ಡ ಯುದ್ಧ ನಡೆಯುತ್ತೆ. ಈ ಖಿಲ್ಜಿಯ ಸೆರೆಯಿಂದ ತಪ್ಪಿಸ್ಕೊಂಡಂತಹ ರತ್ನಸಿಂಹನ ವಿರುದ್ಧ ಸೇಡು ತೀರಿಸ್ಕೊಳ್ಳಿಕ್ಕೋಸ್ಕರ ಯುದ್ಧ ಆಗತ್ತೆ. ಗೋರಾ ಬಾದಲ್ರ ಸತ್ತು ಬಿದ್ದರೂ ಅವರ ಆ ರುಂಡ ಇಲ್ಲದ ಮುಂಡ ಕತ್ತಿಯಿಂದ ಹೋರಾಡ್ತಿತ್ತಂತೆ. ಹೀಗೆ ಬಹಳ ಮಾರ್ಮಿಕವಾಗಿ, ಬಹಳ ರಸವತ್ತಾಗಿ ಈ ಕಾವ್ಯ ನರೇಂದ್ರ ಮಿಶ್ರರು ಬರೆದರು. ಈ ಕಾವ್ಯವನ್ನಿಟ್ಟುಕೊಂಡೇ ಚಲನಚಿತ್ರ ರಚನೆಯಾಗಿದೆ. ಇದು ನರೇಂದ್ರ ಮಿಶ್ರರ ಚಾಕಚಕ್ಯತೆ ಅಥವಾ ಅವರ ಕಾವ್ಯ ಶೈಲಿ ಅದೇನೇ ಇರಲಿ, ಮುಂದೆ ಮತ್ತೆ ಖಿಲ್ಜಿ ಬರ್ತಾನೆ. ಖಿಲ್ಜಿ ಬಂದು ಮೇವಾಡದ ಚಿತ್ತೋರ್ಗಢ ಕೋಟೆಯನ್ನು ಆಕ್ರಮಿಸ್ತಾನೆ. ಕೋಟೆಯನ್ನು ಆಕ್ರಮಿಸಿದಾಗ ಕೋಟೆಯ ಬಾಗಿಲನ್ನು ರತ್ನಸಿಂಹ ಹಾಕಿರ್ತಾನೆ. ಒಳಗಡೆ ಆಹಾರದ ಅಭಾವ ಆಗತ್ತೆ. ಕೋಟೆಯ ಬಾಗಿಲನ್ನು ತೆಗಿತಾನೆ. ರತ್ನಸಿಂಹ ಕೋಟೆಯನ್ನು ಬಾಗಿಲು ತೆಗೆದು ತಾನು ಸಾಯ್ತಾನೆ. ಸತ್ತ ನಂತರ ಒಳಗಡೆಗೆ ಇದ್ದಂತಹ ಈ ರಾಣಿ ಪದ್ಮಿನಿ, ಆಕೆ ಅವಳ ಎಲ್ಲ ಮಿತ್ರೆಯರ ಜೊತೆಗೆ ಅಗ್ನಿಕುಂಡವನ್ನು ಮಾಡಿಕೊಂಡು ಅದರಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡ್ತಾಳೆ, ಜೋಹರಾಗ್ತಾಳೆ. ಖಿಲ್ಜಿ ತಾನು ಗೆದ್ದೆ ಅನ್ನುವ ಹಮ್ಮಿನಿಂದ ಒಳಗೆ ಬಂದಾಗ ಅವನಿಗೆ ಕಾಣಸಿಗುವುದು ಪದ್ಮಿನಿ ಅಲ್ಲ, ಪದ್ಮಿನಿಯ ಭಸ್ಮಗಳು, ಸುಟ್ಟ ಬೂದಿಗಳು ಸಿಗ್ತವೆ. ಹೀಗೆ ಗೋರಾಬಾದಲ್ರ ಈ ನರೇಂದ್ರ ಮಿಶ್ರರ ಪದ್ಮಿನಿ ಗೋರಾಬಾದಲ್ ಎನ್ನುವಂತಹ ಕಾವ್ಯ ಹೆಣೆದುಕೊಂಡು ಬರುತ್ತೆ. ಇದನ್ನೇ ಇತಿಹಾಸ ಅಂತ ಬಗೆದರೆ ಚಿತ್ತೋರ್ಗಢನಲ್ಲಿ ಮೂರು ರೀತಿಯ ಜೋಹರಾಗಿದೆ. ಒಂದು ಇದೇ ಖಿಲ್ಜಿಯ ಕಾಲದಲ್ಲಾಗಿದ್ದು ಅನ್ನುವುದು ಕಾವ್ಯದ ವಸ್ತು. ಇನ್ನೊಂದು ರಾಣಾ ಸಂಗನ ಕಾಲದಲ್ಲಿ ಬಹದೂರ್ ಶಾ ಜಾಫರ್ನ ಆಕ್ರಮಣವಾದಾಗ ರಾಣಿ ಕರ್ಣಾವತಿ ಸಾಯ್ತಾಳೆ. ಇನ್ನು ಮೂರನೇ ಬಾರಿ padmavati ಅಕ್ಬರನ ಹಿಡಿತವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಜೋಹರ್ ಆಗ್ತಾಳೆ. ಹೀಗೆ ಪದ್ಮಾವತಿಯ ಇತಿಹಾಸ ಇರುವುದು. ಮೊಘಲರನ್ನ ನಂಬಬೇಡಿ, ವಿದ್ರೋಹಿಗಳು ಅಂತ ಬರೆದಂತಹ ಶಾಸನ ಸಿಗುವುದು ಅಕ್ಬರನ ಕಾಲದ್ದು. ಚಿತ್ತೋರ್ಗಢನಲ್ಲಿ ಇವತ್ತಿಗೂ ಸಹ ಮೊಘಲರನ್ನ ನಂಬಬೇಡಿ ಅನ್ನುವಂತಹ ವಿಶ್ವಾಸಘಾತಕರು ಅವರು ಅನ್ನುವಂತಹ ಶಾಸನ ಸಿಗ್ತದೆ. ಇದು ಅಕ್ಬರನ ಕಾಲದಲ್ಲಿ ಹಾಕಿದಂತಹ ಶಾಸನ. ಇಷ್ಟು ಹೇಳ್ತಾ ಮುಂದಿನ ಸಂಚಿಕೆಗಾಗಿ ಭೇಟಿಯಾಗೋಣ.